ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಈ ದಿನ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ನಿಂಗೇಗೌಡರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪಿಇಟಿ ಟ್ರಸ್ಟಿಯಾದ ಎಚ್ ಸಿ ಮೋಹನ್ ಕುಮಾರ್ ರವರು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಘದ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಅಧ್ಯಕ್ಷರು, ಜನತಾ ಶಿಕ್ಷಣ ಸಂಸ್ಥೆ ಹಾಗೂ ಮಾಜಿ ಶಾಸಕರು, ಕೆರಗೋಡು ಕ್ಷೇತ್ರ ಇವರ ಆಶೀರ್ವಾದದೊಂದಿಗೆ ಸಮಾರಂಭದ ಅಧ್ಯಕ್ಷ ಶ್ರೀ ನಿಂಗೇಗೌಡರವರು, ಅಧ್ಯಕ್ಷರು ಪಿ ಎಸ್ ಎ ಸೊಳಲು ಹಾಗೂ ಗೌರವಾನ್ವಿತ ಅಧ್ಯಕ್ಷರು ಎಚ್ ಪಿ ರಾಮರವರು, ಸರದ ಶಂಕರಗೌಡವರು ನಡೆಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಪ್ರಾಥಮಿಕ ಸಹಕಾರ ಸಂಘ ಬಹುಶಃ ಸಹಕಾರ ಸಂಘದಲ್ಲಿ ಹಲವಾರು ಡಿಫ್ರೆಂಟ್ಗಳು ನೀವು ನೋಡ್ತಾ ಇರ್ತೀರಿ. ಪ್ರತಿ ಸಹಕಾರ ಸಂಘಗಳಲ್ಲಿ ಸಣ್ಣ ಪುಟ್ಟ ವೇರಿಯೇಷನ್ ಬಂದೇ ಬರ್ತವೆ. ಅದಕ್ಕೆ ಕಾರಣಕರ್ತೇನಪ್ಪ ಅಂದರೆ ನಮ್ಮ ನಿರ್ದೇಶಕರುಗಳಿಂದ ಮುಖ್ಯವಾಗಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕ್ಲರ್ಕ್ಗಳು, ಸೆಕ್ರೆಟರಿಗಳು. ಇಲ್ಲಿದ್ದರೆ ತಪ್ಪು ತಿಳ್ಕೋಬಾರ್ದು ಬೇರೆ ಸೆಕ್ರೆಟರಿಗಳು, ಕ್ಲರ್ಕ್ಗಳು. ಇದು ಸರ್ವೇ ಸಾಮಾನ್ಯ ಆಗಿದೆ, ಎಲ್ಲ ಕಡೆ ಬರ್ತಾ ಇರುವಂಥದ್ದು. ಅದನ್ನು ಸ್ವಲ್ಪ ಕಣ್ಣು ಕಣ್ಣಿಟ್ಟು ಅಲ್ಲಿ ಜನಪ್ರತಿನಿಧಿಗಳು ಕಾದಿ ಅದನ್ನು ಸ್ವಲ್ಪ ಮುಖಂಡರುಗಳು ಕಾದಿ ಅಂತ ಅದಕ್ಕೆ ಅವೆಲ್ಲ ಅಂಕುಡೊಂಕುಗಳನ್ನು ತಿದ್ದುವಂಥ ಒಂದು ಸಭೆಯೇ ಈ ಒಂದು ವಾರ್ಷಿಕ ಮಹಾಸಭೆ. ಅದರಿಂದ.
ಏನು ಸಹಕಾರ ಸಂಘಗಳಿದೆ, ಇದು ಭಾಳ ಹಳ್ಳಿಗಳಲ್ಲಿ ಒಂದು ನಮಗೆ ಏನಿಲ್ಲಿ ನಾವು ಒಂದು ಶೇರ್ ಇಡ್ಬೋದು, ಡಿಪಾಸಿಟ್ ಇಡ್ಬೋದು, ಏನು ಟ್ರಾನ್ಸಾಕ್ಷನ್ ಮಾಡ್ತೀವಿ ಅದ್ರಲ್ಲಿ ಬಂತಕ್ಕಂಥ ಏನು ಹಣ ಅದು ನಮಗೇ ಬರ್ತದೆ, ಅದೇನು ಅವ್ರೇನು ತಿಳ್ಕೊಳ್ಳೋಕ್ಕಾಗಲ್ಲ. ಅದ್ರ ಸ್ವಲ್ಪ ಈ ಕೆಲವು ಧರ್ಮ ಫಂಡ್ಗಳಿರ್ತವೆ, ಅದನ್ನ ಕೊಡಬೇಕಾಗ್ತದೆ. ಇದು ಮುಖ್ಯವಾಗಿ ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಗೌಡ್ರಿದ್ದಾಗ ಹೇಳ್ತಾ ಇದ್ರು, ಅನೇಕ ಈ ನಮ್ಮ ರೈತರಿಗೆ ಬೇಕಾದಂಥ ನೇಗಿಲುಗಳು, ಇದು ಸಲಕರಣೆಗಳನ್ನ ಒಂದು ಅಂಗಡಿ ಮಾಡಿರಲಿಲ್ಲ. ಈಗ ಎಲ್ಲರೂ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆ ಒಂದು ವ್ಯವಸ್ಥೆ ಒಂದು ಪ್ರಾವಿಷನ್ ಸ್ಟೋರು, ಒಂದು ಏನು ದಿನನಿತ್ಯ ಬೇಕಾಗ್ತದೆ ರೈತರಿಗೆ, ಔಷಧಿ ಹೊಡಿಯುವ ಪಂಪ್ ಆಗ್ಬೋದು, ನೇಗಿಲುಗಳಾಗ್ಬೋದು, ಏನು ಆ ಆ ಉಪಕರಣಗಳನ್ನ ಇಟ್ಕೊಂಡು ಅದನ್ನು ಕಡಿಮೆ ಬಡ್ಡಿನಲ್ಲಿ, ಈಗ ಹೊರಗಡೆ ತಂದರೆ ಜಾಸ್ತಿ ಆಗ್ತದೆ, ಕಡಿಮೆ ಬಡ್ಡಿನಲ್ಲಿ ಕೊಡುವಂಥ ವ್ಯವಸ್ಥೆ ಆಗಬೇಕು ಅಂತ ಗೌಡ್ರಿದ್ದಾಗಲೇ ಹೊರಗಡೆ ಹೋಗಿ ಗೆಜ್ಜೆಗೆರೆ ಎಲ್ಲೋ ಆ ಕಡೆ ಒಂದು ಬಹಳ ಮುಖ್ಯವಾದಂಥದ್ದು. ಇವತ್ತಿನ ಮಳೆ ಕನ್ನಂಬಾಡಿ ತುಂಬಿದೆ, ಸಮೃದ್ಧಿಯಾಗಿ ನೀರು ಸಿಗ್ತಾ ಇದೆ. ಇಂಥ ಟೈಮಲ್ಲಿ ಮಿನ್ನೂರು ಕೊರತೆ ಆಗ್ಬಿಟ್ರೆ ಕಷ್ಟ ಆಗ್ತದೆ. ಯಾವುದು ಕೊರತೆ ಇದೆ ಅಂತ ಅಂತದೆ, ಅದರಲ್ಲಿ ಸ್ವಲ್ಪ ಲಾಭಾಂಶ ಕಮ್ಮಿ ಆದರೂ ಕೂಡ ಅದನ್ನು ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಕಾರ್ಯಕಾರಿ ಮಂಡಳಿ ಮಾಡಬೇಕು ಅಂತ ವಿನಂತಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.